ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿ. ವಿಷಯ: ಗೂಬೆಗಳ ಮದುವೆಯಲ್ಲಿ ವರದಕ್ಷಿಣೆ ಏನು? ಹೆಸರೇ ಬಹಳ ಕುಖ್ಯಾತ. ಅದು ಹತ್ತನೆಯ ಶತಮಾನದಲ್ಲಿ ಹದಿನೇಳು ಬಾರಿ ಭಾರತದ ಮೇಲೆ ದಂಡೆತ್ತಿ ಬಂದು ಇಲ್ಲಿನ ದೇವಾಲಯಗಳ ಸಂಪತ್ತನ್ನು ಲೂಟಿ ಮಾಡಿದ ಸುಲ್ತಾನ ಮೊಹಮ್ಮದ್ ಗಜನಿಯ ಹೆಸರು. ಅವನ ಬಗ್ಗೆ ಚರಿತ್ರೆಯಲ್ಲಿ ನಾವೆಲ್ಲ ಓದಿದ್ದೇವೆ. ಬಹಳ ಜನರಿಗೆ ಪರಿಚಯವಿಲ್ಲದ ಅಪರೂಪದ ಘಟನೆ ಇಲ್ಲಿದೆ. ಆತ ಯುದ್ಧದಲ್ಲಿ ತನ್ನಿಂದ ಸೋಲಿಸಲ್ಪಟ್ಟ ರಾಜ್ಯಗಳ ಊರುಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡಿ ಸುಟ್ಟು ಹಾಕುತ್ತಿದ್ದ. ಜನರ ವಾಸಕ್ಕೆ ಯೋಗ್ಯವಲ್ಲದ ತಾಣಗಳನ್ನಾಗಿ ಮಾಡಿಬಿಡುತ್ತಿದ್ದ. ಆತನ ದುರಭ್ಯಾಸ ಅವನ ಕಡೆಯವರಿಗೂ ಜಿಗುಪ್ಸೆ ಹುಟ್ಟಿಸುತ್ತಿತ್ತು. ಆದರೆ ಆತನಿಗೆ ಬುದ್ಧಿ ಹೇಳುವ ಧೈರ್ಯ ಯಾರಿಗಿತ್ತು? ಆತನ ಮಂತ್ರಿಯೊಬ್ಬ ತನ್ನ ಚತುರತೆಯಿಂದಾಗಿ ಆತನ ದುರಭ್ಯಾಸವನ್ನು ಬಿಡಿಸಿದನಂತೆ. ಆ ಮಂತ್ರಿಗೆ ಪಶು ಪಕ್ಷಿಗಳ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಇದೆ ಎಂದು ಜನ ಮಾತನಾಡಿಕೊಳ್ಳುತ್ತಿದ್ದರು. ಒಮ್ಮೆ ಇಂತಹುದೇ ದಂಡಯಾತ್ರೆಯ ನಂತರ ಸುಲ್ತಾನ ತನ್ನ ಊರಿಗೆ ಹಿಂತಿರುಗುತ್ತಿದ್ದನಂತೆ. ಯಾವುದೋ ಅರಣ್ಯದಲ್ಲಿ ಠಿಕಾಣಿ ಹೂಡಿದ್ದ. ಮಧ್ಯರಾತ್ರಿಯ ಸಮಯದಲ್ಲಿ ಮರದಲ್ಲಿದ್ದ ಗೂಬೆಗಳು ಮಾಡುತ್ತಿದ್ದ ಶಬ್ದದಿಂದ ಸುಲ್ತಾನನಿಗೆ ನಿದ್ರೆ ಬರಲಿಲ್ಲ. ಆತ ತನ್ನ ಮಂತ್ರಿಯನ್ನು ಕರೆದು, ನಿನಗೆ ಪಶು ಪಕ್ಷಿಗಳ ಭಾಷೆ ಅರ್ಥವಾಗುತ್ತದೆ ಎಂದು ಜನ ಹೇಳುತ್ತಾರೆ. ಈ ಹಾಳು ಗೂಬೆಗಳ ಶಬ್ದದಿಂದಾಗಿ ನಿದ್ದೆ ಬರುತ್ತಿಲ್ಲ. ಅವೇನು ಮಾತನಾಡಿಕೊಳ್ಳುತ್ತಿವೆ ಎಂದು ಹೇಳಬಲ್ಲೆಯಾ ಎಂದು ಕೇಳಿದ. ಮಂತ್ರಿಯು, ಅವು ನಿಮ್ಮ ಬಗ್ಗೆಯೇ ಮಾತನಾಡಿಕೊಳ್ಳುತ್ತಿವೆ. ಆದರೆ ಅದನ್ನು ನಿಮಗೆ ಬಿಡಿಸಿ ಹೇಳಿದರೆ ತಮಗೆ ಸಿಟ್ಟು ಬರಬಹುದು ಎಂದ. ಸುಲ್ತಾನ ಕುತೂಹಲದಿಂದ, ಅವು ನನ್ನ ಬಗ್ಗೆಯೇ ಮಾತನಾಡಿಕೊಳ್ಳುತ್ತಿವೆಯೇ? ನಾನು ಸಿಟ್ಟು ಮಾಡಿಕೊಳ್ಳುವುದಿಲ್ಲ. ನಿನಗೆ ಏನೂ ಶಿಕ್ಷೆ ಕೊಡುವುದಿಲ್ಲವೆಂದು ವಾಗ್ದಾನ ಮಾಡುತ್ತೇನೆ. ಅವು ಏನು ಮಾತನಾಡಿಕೊಳ್ಳುತ್ತಿವೆ ಎಂದು ತಿಳಿಸು ಎಂದ. ಆಗ ಮಂತ್ರಿಯು, ಹುಜೂರ್, ಈ ಮರದಲ್ಲಿ ಎರಡು ಗೂಬೆಗಳ ಮದುವೆಯ ಮಾತುಕತೆ ನಡೆಯುತ್ತಿದೆ. ಒಂದು ಗಂಡು ಗೂಬೆಯು ಹೆಣ್ಣು ಗೂಬೆಯ ತಂದೆಯನ್ನು ತನಗೆ ವರದಕ್ಷಿಣೆಯಾಗಿ ಜನರೇ ವಾಸಿಸದ ಪಾಳು ಬಿದ್ದ ಐದು ಊರುಗಳನ್ನು ಕೊಡು ಎಂದು ಒತ್ತಾಯಿಸುತ್ತಿದೆ. ಹೆಣ್ಣು ಗೂಬೆಯು, ತಂದೆಯು ನಿನಗೆ ಜನರೇ ವಾಸಿಸದ ಪಾಳು ಬಿದ್ದ ಐದು ಊರುಗಳು ಸಾಕೆ? ನಾನು ಐವತ್ತು ಅಂತಹ ಊರುಗಳನ್ನು ಕೊಡುತ್ತೇನೆ ಎನ್ನುತ್ತಿದೆ. ಗಂಡು ಗೂಬೆಯು, ಅಷ್ಟೊಂದು ಪಾಳುಬಿದ್ದ ಊರುಗಳನ್ನು ಎಲ್ಲಿಂದ ತರುತ್ತೀಯೆ ಎಂದಾಗ ಹೆಣ್ಣು ಗೂಬೆಯ ತಂದೆಯು, ಗಜನಿಯ ಸುಲ್ತಾನನಂತಹ ದೌರ್ಜನ್ಯಕಾರರು ಇರುವವರೆಗೆ ಪಾಳುಬಿದ್ದ ಊರುಗಳಿಗೆ ಏನು ಕಡಿಮೆಯೇ? ಅವನು ಯುದ್ಧ ಮಾಡುತ್ತಲೇ ಇರುತ್ತಾನೆ. ಯುದ್ಧದಲ್ಲಿ ಸೋತ ಊರುಗಳನ್ನು ಸುಟ್ಟು ಹಾಕುತ್ತಲೇ ಇರುತ್ತಾನೆ. ಪಾಳುಬಿದ್ದ ಊರುಗಳ ಸೃಷ್ಟಿ ಆಗುತ್ತಲೇ ಇರುತ್ತದೆ ಎಂದು ಹೇಳುತ್ತಿದೆ ಎಂದ.
ಇದನ್ನು ಕೇಳಿ ಸುಲ್ತಾನನಿಗೆ ಯಾರೋ ಎದೆಗೆ ಒದ್ದಂತಾಯಿತು. ನಾನು ಮಾಡುತ್ತಿರುವುದು ಇಷ್ಟೇನಾ? ಪಾಳು ಬಿದ್ದ ಊರುಗಳನ್ನು ಸೃಷ್ಟಿಸುವುದೇ ನನ್ನ ಕೆಲಸವೇ ಎಂದು ಯೋಚಿಸತೊಡಗಿದ. ಅನಂತರ ಆತ ಊರುಗಳನ್ನು ಲೂಟಿ ಮಾಡುತ್ತಿದ್ದನಂತೆ. ಆದರೆ ಅವನು ಸುಟ್ಟು ಹಾಳುಗೆಡವುತ್ತಿರಲಿಲ್ಲವಂತೆ. ಗೂಬೆಗಳ ಮಾತು ಮಂತ್ರಿಗೆ ಅರ್ಥವಾಗಿತ್ತೋ ಇಲ್ಲವೋ, ಅಥವಾ ಗೂಬೆಗಳು ನಿಜವಾಗಿಯೂ ಗಜನಿಯ ಸುಲ್ತಾನನ ದುರಭ್ಯಾಸದ ಬಗ್ಗೆ ಮಾತನಾಡಿಕೊಂಡವೋ ಇಲ್ಲವೋ ಯಾರಿಗೆ ಗೊತ್ತು. ಆದರೆ ಚತುರತೆಯಿಂದ ಸುಲ್ತಾನನ ದುರಭ್ಯಾಸ ಬಿಡಿಸಿದ ಕೀರ್ತಿಯಂತೂ ಮಂತ್ರಿಗೆ ಸಲ್ಲಬೇಕು. ಇಲ್ಲಿ ಎರಡು ಮಾತುಗಳು. ಮೊದಲನೆಯದ್ದು, ಯುದ್ಧಗಳಲ್ಲೇ ಏಕೆ, ಬದುಕಿನಲ್ಲೂ ಸೋಲು ಗೆಲುವುಗಳು ಸಹಜ. ಆದರೆ ಗೆದ್ದವರೆಲ್ಲ ಸೋತವರನ್ನು ಸುಟ್ಟು ಹಾಕುವ, ಹಾಳುಗೆಡಿಸುವ ಯೋಚನೆ ಮಾಡಿದರೆ ಅವರು ಗಜನಿಯ ಸುಲ್ತಾನನಿಗಿಂತ ಕಡಿಮೆ ಇಲ್ಲ ಅಲ್ಲವೇ? ಎರಡನೆಯದ್ದು, ವರದಕ್ಷಿಣೆಯ ಮಾತನ್ನಾಡುವವರು ಒಂದು ರೀತಿಯಲ್ಲಿ ಹಾಳು ಬಿದ್ದ ಊರುಗಳನ್ನು ಬಯಸುವ ಗೂಬೆಗಳೇ ಅಲ್ಲವೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.